ನನ್ನ ಹೆಸರು ನಾಗ ಜಯಶ್ರೀ ನಾಗಪ್ರಸಾದ್ ಅಂತ.
ಯಾವ ಊರು ಮೇಡಮ್ ತಮ್ಮದು?
ನಾವು ಮೈಸೂರೇ, ಸರಸ್ವತಿಪುರಂ.
ಯಾವ ಏರಿಯಾ? ಈ ಇಲ್ಲಿ ಅರಮನೆಯಲ್ಲಿ ಇರತಕ್ಕಂಥ ಒಂದು ಫ್ಲವರ್ ಶೋನಲ್ಲಿ ತಾವು ಗೊಂಬೆ ಕೂರಿಸಿದ್ರೆ ತಾವು ಈಗ ಈ ಗೊಂಬೆ ಕೂರ್ತಾ ಹವ್ಯಾಸ ಯಾವಾಗಿಂದ ತಮಗೆ ಪ್ರಾರಂಭ ಆಯಿತು?
ಹೌದು, ಇದು ದಸರಾ ಹಬ್ಬ ಮತ್ತೆ ಗೊಂಬೆ ಕೂರ್ಸೋದು ನಮ್ದು ಪದ್ಧತಿ, ಆ ಬಂದ್ ಪದ್ಧತಿ ಇರುತ್ತೆ.
ಹ್ಮ್
ಅದು ನಾವು ನವರಾತ್ರಿ ಟೈಮಲ್ಲಿ ಮನೇಲಿ ಕೂರಿಸ್ತೀವಿ.
ಹಾಂ ಹ್ಮ್
ಅಲ್ಲಿ ಒಂಬತ್ತು ದಿನ ನಾವು ಮನೇಲಿ ಗೊಂಬೆಗಳನ್ನ ಇಡ್ತೀವಿ, ಎಲ್ಲಾರು ಬಂದು ವೀಕ್ಷಣೆ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ.
ಎಷ್ಟು ವರ್ಷದಿಂದ ಮನೆಯಲ್ಲಿ ಗೊಂಬೆ ಕೂರಿಸ್ತಾ ಇದ್ದೀರಿ ತಾವು?
ನಾವು ನಮ್ದು ಪದ್ಧತಿ ಮುಂಚೆಯಿಂದ ಬಂದಿದೆ. ನಮ್ಮ ಮದ್ವೆಲಿ ರಾಜಾರಾಣಿ ಗೊಂಬೆ ಅಂತ ಕೊಡ್ತಾರೆ, ಅದನ್ನ ಇಡ್ಲೇಬೇಕು. ಅದ್ರ ಜೊತೆಗೆ ನಾವು ಗೊಂಬೆಗಳನ್ನೆಲ್ಲ ಕಲೆಕ್ಷನ್ ಮಾಡಿ ನಾವು ನಮ್ಮ ಮನೇಲಿ ದೊಡ್ಡ ಮಟ್ಟದಲ್ಲಿ ಒಂದು ಹದಿನೈದು ವರ್ಷದಿಂದ ಕಳ್ಸ್ ಕೂರಿಸ್ತಾ ಇದೀವಿ.
ಹಾಂ ಹ್ಮ್ ಹ್ಮ್ ಈ ಗೊಂಬೆ ಕೂರ್ಸೋ ಕಲೆ ಹಾಗೆ ನಿಮ್ಗೆ ಯಜಮಾನ್ರು ಹೆಂಗೆ ಪ್ರೋತ್ಸಾಹ ಕೊಡ್ತಾರೆ ಹೇಗೆ?
ನಮ್ಮ ಯಜಮಾನ್ರಿಗೆ ನಾವು ಪ್ರೋತ್ಸಾಹ ಕೊಡೋದು, ಅವ್ರಿಗೆ ಇಂಟ್ರೆಸ್ಟ್ ಇದೆ.
ಹಾಂ, ಅವರು ಸಪೋರ್ಟ್ ಮಾಡ್ತಾರೆ ನಿಮಗೆ?
ನಾವು ಚಿಕ್ಕ ವಯಸ್ಸಲ್ಲಿ ಪಾರ್ಕ್ ಮಾಡೋದು, ಗಿಡ ಮರ ಬೆಳೆಸಿ ಅದೆಲ್ಲ ಗೊಂಬೆ ಕೂರಿಸ್ತಾ ಇದ್ವಿ.
ಹಾಂ ಹ್ಮ್
ಈಗ ನಾವು ಈ ಒಂದು ಮಾದರಿಯಲ್ಲಿ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಮನೇಲಿ ಕೂರಿಸ್ತೀವಿ.
ಹ್ಮ್ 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 ಸುಮಾರು ಎಕ್ಸ್ಪೆನ್ಸಿವ್ ಎಲ್ಲ ಗೊಂಬೆ ಕೂರ್ಸೋದು ಇದು ಹೆಂಗೆ ಮೇಂಟೈನ್ ಮಾಡ್ತಿರ್ತಾವು?
ಆ ಇದು ತುಂಬಾ ಕಷ್ಟದ ಕೆಲ್ಸ, ಆ ಮಾಡ್ಕೊಂಡು ಹೋಗ್ತಾ ಇದೀವಿ.
ತುಂಬ ಖರ್ಚಾಗತ್ತೆ ದುಡ್ಡೆಲ್ಲ.
ಹಾ, ಗೊಂಬೆಗಳನ್ನ ಪ್ರತಿ ವರ್ಷ ತಗೋತೀವಿ.
ಹ್ಮ್
ಎಲ್ಲ ತಮಿಳ್ನಾಡು ಮತ್ತೆ ನಾವೆಲ್ಲಿ ಪ್ರವಾಸ ಹೋಗ್ತೀವಿ ಅಲ್ಲೆಲ್ಲ ನಾವು ಗೊಂಬೆಗಳನ್ನ ಶೇಖರಣೆ ಮಾಡ್ತೀವಿ.
ಹ್ಮ್ ಚೆನ್ನಾಗಿರೋ ಗೊಂಬೆ ಕಲೆಕ್ಟ್ ಮಾಡ್ಕೊಂಡ್ ಬರ್ತೀರಿ ಮನೆಯಲ್ಲಿ.
ಹಾ, ಎಲ್ಲಾರು ತುಂಬಾ ಜನ ಬಂದು ಮನೇಲಿ ನೋಡ್ತಾರೆ.
ಸಾಮಾನ್ಯವಾಗಿ ಸೆಟ್ ಗೊಂಬೆಗಳು ತಗೊಂಬರ್ತಿರ್ತಾವು.
ಸೆಟ್ ಎಲ್ಲ ತುಂಬಾ ಇದೆ.
ಹಾಂ, ಯಾವ ಯಾವ ಥರ ಸೆಟ್ಗಳು ಮಾಡ್ತಿರ್ತಾವು?
ಎಲ್ಲ ಆ, ಗಿರಿಜಾ ಕಲ್ಯಾಣ ನಾವು ತಗೊಳ್ಳೋದು, ಗಿರಿಜಾ ಕಲ್ಯಾಣ, ಶ್ರೀನಿವಾಸ ಕಲ್ಯಾಣ, ಸೀತಾ ಕಲ್ಯಾಣ, ಮತ್ತೆ ರಾಷ್ಟ್ರ ನಾಯಕರು, ಪಶು ಪಕ್ಷಿಗಳು, ಪ್ರಾಣಿಗಳು, ಈ ತರ ಎಲ್ಲಾ ವಿಧ ವಿಧವಾದ ಗೊಂಬೆಗಳು ನಾವು ಮನೇಲಿ ಇಡ್ತೀವಿ.
ಹಾಂ ಹ್ಮ್ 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 ಹ್ಮ್
ಇದೇ ತರ ನಾವು ಮನೆಯಲ್ಲಿ ಆರ್ ಕಡೆ ಕೂರಿಸ್ತೀವಿ.
ಹ್ಮ್ ಹ್ಮ್ ಇಲ್ಲಿ ಮೈಸೂರು ಅರಮನೆಯಲ್ಲಿ ಫ್ಲವರ್ಸ್ ನಡೀತಾ ಇದೆ. ಇಲ್ಲಿ ಗೊಂಬೆ ಕೂರಿಸಿದ್ರ, ಇಲ್ಲಿ ಯಾವ ಯಾವ ಥರ ಗೊಂಬೆಗಳು ಕೂರಿಸಿದ್ರ ತಾವು?
ಹಾ ಹ್ಮ್ ಆ ನಾವು ಅಷ್ಟಲಕ್ಷ್ಮಿಯರು, ನವದುರ್ಗೆಯರು, ವಾರಾಹಿ, ಎಲ್ಲ ಶಕ್ತಿ ದೇವತೆಗಳು ಎಲ್ಲಾರು ಇದ್ದಾರೆ.
ಹಾಂ ಹ್ಮ್ ಒಂದು ಒಂದ್ ಕಡೆಯಿಂದ ನಮಗೆ ವಿವರಿಸ್ತೀರಾ ವೀಕ್ಷಕರಿಗೋಸ್ಕರವಾಗಿ?
ಓಕೆ, ಇಲ್ಲಿ ಸಪ್ತಮಾತೃಕೆಯರಿದ್ದಾರೆ, ಕಾಳಿಕಾದೇವಿ, ನವದುರ್ಗೆಯರು, ಇಲ್ಲಿ ಸಪ್ತಮಾತೃಕೆಯರು, ಅಷ್ಟಲಕ್ಷ್ಮಿಯರು, ಕಾಳಿಕಾದೇವಿ, ಸೌಭಾಗ್ಯ ಲಕ್ಷ್ಮಿ,
ಒಂದ್ ಒಂದ್ ಲೈನ್ ಹೋಗಿ, ಒಂದ್ ಲೈನ್ ಒಂದು ನಿಧಾನಕ್ಕೆ ನಿಧಾನಕ್ಕೆ ಹೇಳಿ. ಇಲ್ಲ ಇಲ್ಲ, ಇದು ಫಸ್ಟ್ ಮುಗಿಸಿ, ಕಮ್ ಕವರ್ ಆಗ್ಲಿ ಪೂರ್ತಿ ಇದು.
ಇದು ಜಗದೀಶ್ವರಿ, ಅಷ್ಟಲಕ್ಷ್ಮಿಯರು.
ಇಲ್ಲ, ಇಲ್ಲಿ ಇಲ್ಲಿ ಹೇಳಿ ಫಸ್ಟು. ನಡಿ ನಡೀರಿ ಹಂಗೆ. ಇದೆಲ್ಲ ಸಪ್ತಮಾತೃಕೆರೆ ಮೇಡಮ್ ಇದು
ಅಷ್ಟಲಕ್ಷ್ಮಿಯರು ಹಿಂದ್ಗಡೆದು, ಹಾ ಕೆಳಗಡೆದು ಸಪ್ತಮಾತೃಕೆಯರು.
ಅಷ್ಟಲಕ್ಷ್ಮಿ ಇದು. ಈ ಕೆರೆದು ಆ ಸಣ್ಣ ಸಣ್ಣ ಗೊಂಬೆಗಳೆಲ್ಲ ಸಪ್ತಮಾತೃಕೆ ಇದು, ದೊಡ್ಡ ಗೊಂಬೆಗಳೆಲ್ಲ ಅಷ್ಟಲಕ್ಷ್ಮಿ ಇರೋದು.
ಹಾ, ಸಪ್ತಮಾತೃಕೆಯರು. ಹಾ, ಹೌದು.
ಮೇಲ್ಗಡೆ ಮೇಡಮ್ ಎರಡನೇ
ಇದು ಕಾಳಿಕಾ ದೇವಿ, ಚಾಮುಂಡೇಶ್ವರಿ, ಮಾತಾ ವೈಷ್ಣೋದೇವಿ.
ಹ್ಞೂ
ಮತ್ತೆ ಇಲ್ಲಿ ಒಂಬತ್ತು ಗೊಂಬೆ ಬರುತ್ತೆ ನೋಡಿ ಈ ಲೈನ್ ಅಲ್ಲಿ. ಅದು ನವರಾತ್ರಿಯಲ್ಲಿ ಬರೋ ಒಂದೊಂದು ದಿನದ ದೇವಿಯರು ಈ ಚಿಕ್ಕ ಗೊಂಬೆಗಳು.
ಹಾಂ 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 ಹ್ಞೂ ಹೇಳ್ಕೊಂಡೋಗಿ ನಿಪ್ಪಾಡು ನೀವು. ಈ ಕಡೆ ಮೇಡಮ್, ಇದು ಈ ಈ ಲೈನ್ ಪೂರ್ತಿ ಆಗ್ಬಿಡಿ.
ಅದೇ ಜಗದೀಶ್ವರಿ, ಇವರೇನೆ ನವದುರ್ಗೆಯರು.
ಹ್ಞೂ
ಅದು ಮಧುರೆ ಮೀನಾಕ್ಷಿ, ಹಸಿರು ಕಲರು, ಕೈಯಲ್ಲಿ ಗಿಣಿ ಇರೋದು.
ಹಾಂ ಹಾಂ
ಸರ್ ಇದು ಬಂದು ಒಂದು ವಿಶೇಷ, ಮಧ್ಯ ಬಂಗಾರದ ಬಣ್ಣದ್ದು ನಮ್ಮ ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿ ಅವರು.
ಹ್ಞೂ ಹ್ಞೂ
ಇದು ಮೇನ್ ಗರ್ಭಗುಡಿಯಲ್ಲಿ ಇರಕ ಇರ್ತಕ್ಕಂತ ಚಾಮುಂಡೇಶ್ವರಿ ಅವರು.
ಹಾಂ
ಇದೇ ಮಾದರಿಯಲ್ಲಿ ಅಲ್ಲಿ ಇದೆ. ಯಾಕೆಂದ್ರೆ ಈ ಮಾದರಿ ನಮ್ಗೆ ಅಲ್ಲಿ ಕಾಣಿಸಲ್ಲ, ಯಾಕಂದ್ರೆ ಅಲ್ಲಿ ಹೂವಿನ ಅಲಂಕಾರ, ಸೀರೆ ಅಲಂಕಾರ ಎಲ್ಲ ಇರುತ್ತೆ.
ಹಾಂ
ಅದರಿಂದ ನಮ್ಗೆ ಮೂರ್ತಿ ಆ ಕಾಣೋದಿಲ್ಲ.
ಕಾಣಲ್ಲ, ಪೂರ್ತಿ ಕಾಣಲ್ಲ.
ಹ್ಮ್ ಎಲ್ಲ ಅಲಂಕಾರ ಭರಿತವಾಗಿರುತ್ತೆ.
ಹ್ಞೂ
ಇದು ಅಲ್ಲಿ ಇದು ಮೂಲ ವಿಗ್ರಹ, ಮೂಲ ದೇವರು.
ಮೂಲ ವಿಗ್ರಹ, ಮೂಲ ದೇವರು ಚಾಮುಂಡೇಶ್ವರಿಯ, ಚಾಮುಂಡಿ ಬೆಟ್ಟದಿರತಕ್ಕಂಥ ಮೂಲ ದೇವರೇ ಚಾಮುಂಡೇಶ್ವರಿ.
ಹಾ ಹೌದು
ಅದೇ ಥರ ಪ್ರತಿಕೃತಿಯನ್ನು ತಾವೀಗ ಮಾಡಿದ್ದೀರ ಈಗ.
ಹೌದು ಹೌದು.
ಈ ಸೈಡ್ ಈ ಸೈಡ್ ನವದುರ್ಗಿ ಇರೋದೆಲ್ಲ
ಆ ಅದು ನವದುರ್ಗೆಯರೇ ಸರ್. ಎಲ್ಲ ಕೆಳಗಡೆ ಹೆಸರುಗಳಿದೆ.
ಆ ಕಡೆ ಆ ಕಡೆ ಆ ಕಡೆ ಮೇಡಮ್
ಆ ಒಂಬತ್ತು ನವದುರ್ಗೆಯರು.
ಒಂಬತ್ತು ಇದು
ಆ ನವದುರ್ಗೆಯರು. ಮತ್ತೆ ಇಲ್ಲಿ ನಾವು ಸಣ್ಣ ಸಣ್ಣ ಮುಖ ನೋಡ್ತಿರ್ಬೋದು ನೀವು, ಆದಿಶಕ್ತಿ.
ಆ ಲಾಸ್ಟಲ್ಲಿ ಇಡ್ತಿರೋದು. ಹಾಂ
ಎಲ್ಲಾ ದೇವಿಯರು ಒಂದೇ ಗೊಂಬೆಯಲ್ಲಿ ಇರೋದು
ಹ್ಞೂ
ಆದಿಶಕ್ತಿ
ಹಾಂ ಹಾಂ ಎಲ್ಲ ದೇವರು ಅಂದ್ರೆ ಯಾವ್ಯಾವ ದೇವರು ಮೇಡಮ್?
ದೇವಿ, ಶಕ್ತಿ, ಶಕ್ತಿ ಸ್ವರೂಪಿಣಿ.
ಹಾಂ ಹಾಂ
ಇಲ್ಲಿ ನಾವೇನ್ ತೋರ್ಸ್ಕೊಂಡ್ ಬಂದಿದೀನಿ ಅಷ್ಟೊತ್ತಿಂದ, ನವದುರ್ಗೆಯರಾಗಿರ್ಬೋದು, ಅಷ್ಟಲಕ್ಷ್ಮಿಯರಾಗಿರ್ಬೋದು, ವಾರಾಹಿ ಆಗಿರ್ಬೋದು, ನನ್ನಲ್ಲೇ ಎಲ್ಲ ಇದ್ದಾಳೆ ಅಂತ ಆದಿಶಕ್ತಿ ರೂಪ ಅದು.
ಹಾಂ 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 ಒಂದೇ ಗೊಂಬೆಯಿಂದ ಎಲ್ಲ ರೂಪ ಅಂತ ತೋರಿಸಿದೆ.
ಒಂದೇ ಗೊಂಬೆನಲ್ಲಿ ಎಲ್ಲಾ ದೇವಿಯರು ಇದ್ದಾರೆ.
ಆಲ್ರೆಡಿ ಮಡಿ ಮಾಡಿದ್ದಾಯ್ತು ಅಥವಾ ನಿಮಗೆ ಮಾಡಿಸ್ಕೊಂಡಿದ್ದಾಯ್ತು ಹೊಸದಾಗಿ ಸಿಗುತ್ತೆ?
ಇಲ್ಲ ಸರ್, ಇವೆಲ್ಲ ಸಿಗತ್ತೆ. ಅಲ್ಲಿ ಮೇಲೆ ಒಡವೆ ಹಾಕಿದೀವಿ ನೋಡಿ, ಅದೆಲ್ಲ ನಾವೇ ಮಾಡಿರೋದು.
ಸೆಕೆಂಡ್ ಲೈನ್ ಬಿಡು, ಸೆಕೆಂಡ್ ಲೈನ್ ಆನೆ ಇದೆಯಲ್ಲ ಅದು, ಆನೆ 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 ಇದೆಯಲ್ಲ, ಆನೆ ಗಾಯತ್ರಿ ದೇವಿ ಇದು.
ಗಾಯತ್ರಿ ದೇವಿ ಹಿಂದೆ ಐದು ಮುಖ ಇರೋದು ಗಾಯತ್ರಿ ದೇವಿ.
ಹ್ಞೂ
ಅದು ಅಷ್ಟವಾರಾಹಿಗಳಲ್ಲಿ ಹೊಸ ಗೊಂಬೆಗಳು, ಅಷ್ಟವಾರಾಹಿ ಅಂತ ತಮಿಳ್ನಾಡಲ್ಲಿದೆ ಅಷ್ಟವಾರಾಹಿ.
ಹಾಂ ಹಾಂ ಅದು ಶಾರದಾ ದೇವಿ ಆ ಕಡೆದು, ಅದು ದೊಡ್ಡದು ದೊಡ್ಡದು ಅದು ಕಾಳಿಕಾ ದೇವಿ.
ಅದು ಕಾಳಿಕಾದೇವಿ. ಮೇಲೆ ಸರಸ್ವತಿ ವೀಣೆ ಇಟ್ಕೊಂಡಿರೋದು, ಬಿಳಿ ಸೀರೆ, ಪಕ್ಕದಲ್ಲಿ ಲಕ್ಷ್ಮಿ ಕಮಲದ ಮೇಲೆ ಕೂತಿರೋದು. ಇದು ಆ ನಾವು ಒಡವೆ ಎಲ್ಲ ಹಾಕಿರೋದು ಕಾಳಿಕಾದೇವಿ, ಮಧುರೆ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿ.
ಹಾಂ ಅದೆಲ್ಲ ಆರ್ಟಿಫಿಷಿಯಲ್ ಒಡವೆಗಳು ಹಾಕಿರೋದು
ಹಾ ಸರ್, ನಮ್ ನಮ್ದೇನೆ ಎಲ್ಲ. ನಾವು ಮಕ್ವಾಡ ಆರ್ಟಿಫಿಷಿಯಲ್.
ಎಲ್ಲ ಎಲ್ಲ ಆರ್ಟಿಫಿಷಿಯಲ್.
ಸುಮಾರಲ್ಲಿ ನಾ ಐದು ಆರು ಆರು ರೋಲ್ ಕೂರ್ಸಿ ಗೊಂಬೆ ಕೂರಿಸಿದ್ರಾ?
ಹಾ
ಇದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ ಮೇಡಮ್ ತಮಗೆ?
ಸರ್, ಇದು ಗೊಂಬೆ ಎಲ್ಲ ನಮ್ಮ ಮನೇಲಿ ಇರೋದು.
ಹಾಂ ಹಾಂ
ನಾವಿಲ್ಲಿ ನಮ್ಗೆ ಇದು ಸ್ಟೆಪ್ಸ್ ಎಲ್ಲ ಮಾಡ್ಕೊಡ್ತಾರೆ.
ಹಾಂ ಹಾಂ
ನಾವು ಬಂದು ಇಲ್ಲಿ ಲೇಸ್ ಎಲ್ಲ ಹಾಕ್ಬಿಟ್ಟು ನಾವು ಬಂದು ಕಾರಲ್ಲಿ ಸಾಗಿಸ್ತೀವಿ.
ಹಾಂ ಹಾಂ ಹ್ಞೂ
ಎರಡು ಟ್ರಿಪ್ ಕಾರಲ್ಲಿ ಮನೆಯಿಂದ ತಗೊಂಡ್ ಬರ್ತೀವಿ. ನಮ್ಮ ಹುಡುಗರು ಇದ್ದಾರೆ ವರ್ಕರ್ಸ್, ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ.
ಹ್ಞೂ ಎಷ್ಟು ಹಾಂ ಎಷ್ಟು ಜನ ಮಕ್ಕಳು ಮೇಡಮ್ ತಮಗೆ?
ರಿಲೇಷನ್ಸ್ ನಮ್ಮ ಅತ್ತೆ ಚಿಕ್ಕಮ್ಮ ಎಲ್ಲ ಇದ್ದಾರೆ. ನನ್ಗೆ ಒಬ್ಳೆ ಮಗಳು ಸರ್.
ಒಬ್ಬಳೇ ಮಗಳ. ತಾವು ವರ್ಕ್ ಮಾಡ್ತಿದ್ರ ಎಲ್ಲಾದರೂ?
ಇಲ್ಲ ಸರ್, ನಮ್ಮ ಮನೇಲೆ ಬಿಸ್ನೆಸ್, ಕಾಫಿ ಬಿಸ್ನೆಸ್ ನಮ್ದು.
ಕಾಫಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಮನೇಲೆ ಇಟ್ಕೊಂಡಿದೀವಿ ಎಲ್ಲ ಗೊಂಬೆನೂ ಮನೇಲೆ ಕೂರ್ಸೋದು.
ಹಾಂ, ಯಜಮಾನ್ರು ಏನು ಕೆಲಸ ಮಾಡ್ತಾರೆ ಮೇಡಮ್?
ಅವರೇನೆ ಕಾಫಿ ಬಿಸ್ನೆಸ್ ಮಾಡೋದು,
ಹೌದಾ? ಕಾಫಿ ಬೀ ಅಂದರೆ ಕಾಫಿ ಬೀಜನಾ?
ಕಾಫಿ ಸೀಡ್ಸ್ ಹೋಲ್ಸೇಲ್ ಡೀಲರ್.
ಹಾಂ ಹಾಂ. ಈ ಚಾಮುಂಡಿ ಸೀರೆ ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ತುಂಬ ಚೆನ್ನಾಗಿದೆ. ಚಾಮುಂಡಿ ಬೆಟ್ಟದ್ದು.
ಹೌದು ಸರ್, ಇದು ನಮ್ಗೆ ಬೆಂಗಳೂರಲ್ಲಿ ಹೋದ ವರ್ಷ ಸಿಕ್ತು.
ಹಾಂ ಹಾಂ.
ಅದು ನಮ್ಗೆ ತುಂಬಾ ಖುಷಿಯಾಗಿದೆ
ಎಷ್ಟಾಗುತ್ತೆ ಮೇಡಮ್ ಇದಕ್ಕೆ ಗೊಂಬೆ ತಗೊಳೋದಕ್ಕೆ?
ಸರ್. ನಮ್ಮ ಮನೆಯವ್ರಿಗೆ ಗೊತ್ತೋದು ಮೂರ್ ಸಾವಿರ ಇರ್ಬೋದು ಸರ್ ಒಂದು ಗೊಂಬೆಗೆ.
ಹಾಂ, ಮೂರು ಸಾವಿರ ರೂಪಾಯಿ ಒಂದೇ ಗೊಂಬೆಗೆ. ಸುಮಾರು ಇನ್ವೆಸ್ಟ್ ಮಾಡ್ತಿರಲ್ಲ ಇದಕ್ಕೆಲ್ಲ?
ಹೌದು ಸರ್, ಈಗ ನಾವು ತಗೋತೀವಿ ಅಂದ್ರೂ ಗೊಂಬೆಗಳು ಯಾರು ಮಾಡ್ತಾ ಇಲ್ಲ.
ಹಾಂ ಹಾಂ.
ನಾವು ಇರೋದ್ ನಮ್ಮ ಹತ್ರ ಇರೋದನ್ನ ನಾವು ಜೋಪಾನ ಮಾಡ್ಬೇಕಾಗಿದೆ.
ಹ್ಞೂ ಪ್ರತಿ ವರ್ಷ ತೆಗೆದು ಅದನ್ನ ಪೇಂಟ್ ಎಲ್ಲ ಮಾಡಿ ಏನು ಮಾಡಿಲ್ಲ?
ಏನು ಮಾಡಿಲ್ಲ ನಾವು.
ಹಾಂ
ಹದಿನೆಂಟು ವರ್ಷ ಆಗಿದೆ ನಾವು ಗೊಂಬೆಗಳು ತಗೊಂಡು, ಯಾವ್ದು ಏನು ಪೇಂಟ್ ಮಾಡಿಲ್ಲ ಇದುವರೆಗೆ.
ಹಾಂ. ಪೇಪರ್ ಸುತ್ತಿ ಜೋಪಾನಾಗಿ ಇಡ್ಬೇಕೆಲ್ಲ.
ಹಾ ಹೌದು, ಪೇಪರು ಬಟ್ಟೆ ಎಲ್ಲ ಸುತ್ತಿ ಒಂದೊಂದ್ ಗೊಂಬೆನೂ ಪೇಪರಲ್ಲಿ ಸುತ್ತಬೇಕು ಸಪ್ರೇಟ್ ಆಗಿ.
ಈ ನವಿಲು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನವಿಲು.
ಹಾ ಹೌದು
ನೋಡಿ, ಇದು ತಾಯಿಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ಹೌದು,
ತುಂಬ ಸಂತೋಷ ಮೇಡಮ್, ತಾವು ಈ ಥರ ಮೈಸೂರು ಅರಮನೆಯಲ್ಲಿ ಫ್ಲವರ್ ಶೋ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರವಾಗಿ ತಾವು ಗೊಂಬೆ ಕೂರಿಸಿರ್ತಕ್ಕಂಥದ್ದು.
ಧನ್ಯವಾದಗಳು ಸರ್. ಹೌದು, ನಮ್ಗೆಲ್ಲ ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೂ ಅರಮನೆ ಮಂಡಳಿಯವ್ರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು.
ಇಲ್ಲಿ ತಾವು ಸುಮಾರು ಐದು ಐದು ಥರ ಗೊಂಬೆ ಕೂರಿಸಿದ್ದಾರೆ.
ಹಾ
ಎಲ್ಲರೂ ಗೊಂಬೆಗಳಿಗಿಂತ ತಮ್ಮ ಗೊಂಬೆ ತುಂಬಾ ಚೆನ್ನಾಗಿದೆ, ತುಂಬಾ ಕಲರ್ಫುಲ್ ಆಗಿದೆ, ಕಲರ್ಫುಲ್ ಆಗಿದೆ, ತುಂಬಾ ಚೆನ್ನಾಗಿ ಕೂರಿಸಿದ್ರ.
ಧನ್ಯವಾದಗಳು ಸರ್. ಹಾ
ಈ ಒಂದು ಕಂಬ ಗೊಂಬೆ ಕಲೆ ಹೇಗೆ ನಡೀತಾ ಇದೆ?
ಹಾ
ಈಗ ಎಲ್ಲರೂ ಗೊಂಬೆ ದಸರಾ ಟೈಮಲ್ಲಿ ಗೊಂಬೆಗಳ ಕೂರ್ತಾರ ಎಲ್ಲರೂ ಕೂಡ?
ಹಾ ಸರ್
ದಸರಾ ಟೈಮ್ ಎಲ್ಲ ಗೊಂಬೆ ಕೂರ್ತಾರ ಈಗಲೂ ಕೂಡ?
ಹೌದು,
ಸಂಪ್ರದಾಯ ಇರೋ ಮನೆಯಲ್ಲಿ ಗೊಂಬೆ ಕೂರ್ತಾರೆ.
ಸಂಪ್ರದಾಯದಲ್ಲಿ ಕೊಡ್ಸ್.
ಹ್ಮ್ ಈ ಗೊಂಬೆ ಪ್ರದರ್ಶನ ನೋಡುವಂತ ವೀಕ್ಷಕರಿಗೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಹಾ ಎಲ್ಲ ಬಂದು ನೋಡಿ ಸಂತೋಷ ಪಡಿ, ನಮ್ಗೆ ಎನ್ಕರೇಜ್ ಮಾಡಿ.
ಹಾ, ತಮ್ಮದು ಮನೆ ಸರಸ್ವತಿಪುರ ಮೇಡಮ್ ಅದು?
ಹೌದು, ಅಕ್ಷಯ ಬಂಡ, ನಿಯರ್ ಅಕ್ಷಯ ಬಂಡ.
ತಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಗೊಂಬೆಗೋಸ್ಕರ?
ಗೊಂಬೆಗಳು ಕೂರ್ಸೋದ್ರಲ್ಲಿ ತುಂಬಾ ಸಂತೋಷ ಕೊಡತ್ತೆ. ನೀವ್ ಎರಡು ಗೊಂಬೆ ಇಟ್ಟು ಪೂಜೆ ಮಾಡಿ, ನಿಮ್ಗೆ ಅದರಿಂದ ತುಂಬಾ ಸಂತೋಷ ಸಿಗತ್ತೆ. ಮನೇಲಿ ಮಕ್ಳಿದ್ರೆ ಖಂಡಿತ ಕೂರ್ಸಿ. ಒಂಬತ್ ದಿನ ನವರಾತ್ರಿನಲ್ಲಿ ನೀವು ಪೂಜೆ ಮಾಡಿ, ಒಳ್- ತುಂಬಾ ಒಳ್ಳೇದಾಗತ್ತೆ.
ಇಲ್ಲಿವರೆಗೆ ತಾವು ಗೊಂಬೆ ಬಗ್ಗೆ ವಿವರಿಸಿಕೊಟ್ಟಿದ್ದೀರಾ. ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನೆಲ್ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ ಮೇಡಮ್.
ನಮಸ್ಕಾರ.